ಮೇನ್ ಸ್ಟ್ರೀಮ್ ಮೀಡಿಯಾಸ್ ನೋಡಿದಾಗ ಮೊದಲನೇದಾಗಿ ಅವರೇ ಪ್ರೀ ಡಿಸೈಡೆಡ್ ಆಗಿ ಒಂದು ಒಪಿನಿಯನ್ ಕ್ರಿಯೇಟ್ ಮಾಡಿ ಅಲ್ಲಿ ಕುತ್ಕೊಂಡು ಮಾತಾಡ್ತಿದ್ದಾರೆ. ಆ ಪ್ರೀ ಡಿಸೈಡೆಡ್ ಒಪಿನಿಯನ್ ಏನಂದ್ರೆ ಈ ರೆಗ್ಯುಲೇಷನ್ನ ಮಿಸ್ಯೂಸ್ ಮಾಡ್ಕೊಂತಾರೆ. ಅದು ಜಾತಿ ತಾರತಮ್ಯ ಇದೆಯೋ ಇಲ್ವೋ ಅನ್ನೋ ಅದ್ರ ಆ ಡಿಸ್ಕಷನ್ನೇ ಮಾಡ್ತಿಲ್ಲ. 2023-24ರಲ್ಲಿ ಜಾತಿ ತಾರತಮ್ಯದ ಕೇಸಸ್ ಯೂನಿವರ್ಸಿಟೀಸಲ್ಲಿ 118% ಅಷ್ಟು ಜಾಸ್ತಿ ಆಗಿದೆ ಅಂತ. ಅವಾಗ ಎಲ್ಲಿ ಹೋಗಿದ್ರು ಈ ಜನರಲ್ ಕ್ಯಾಟಗರಿ ಅವರು? ಯಾವ ರೀತಿ 2016 ಇಂದ 2021 ವರ್ಗು ಆಲ್ಮೋಸ್ಟ್ ಒಂದು 100, ಕ್ಲೋಸ್ ಟು 120 ಕೇಸಸ್ ಆಗಿದೆ. ಸೊ ಒಂದು ಮಿಸ್ಇನ್ಫಾರ್ಮೇಶನ್, ಒಂದು ಡಿಸ್ಇನ್ಫಾರ್ಮೇಶನ್ ರಿಸರ್ವೇಶನ್ ಬಗ್ಗೆ ಮಾತಾಡೋದು ಇದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಆನ್ಲೈನ್ ಅಲ್ಲಿ ಹೇಗೆ ಸೋಷಿಯಲ್ ಮೀಡಿಯಾದಲ್ಲಿ ಜಾತಿಗೆ ಕಾಸ್ಟಿಸ್ಟ್ ರಿಮಾರ್ಕ್ಸ್ ಯೂಸ್ ಮಾಡ್ತಾರೆ. ನಮ್ಗೆ ಬಹಳಷ್ಟು ಗ್ಲೋಬಲ್ ಸೌತ್ ಸ್ಟೇಟ್ಸ್ಗೆ ತಾರತಮ್ಯ ಅನ್ನೋದು, ಡಿಸ್ಕ್ರಿಮಿನೇಷನ್ ಅನ್ನೋದು ಸಾವಿರಾರು ವರ್ಷಗಳಿಂದ ನೋಡಿ, ಎಕ್ಸ್ಟರ್ನಲ್ ಫೋರ್ಸಸ್ ಇಂದ ಕೂಡ ನೋಡಿ, ಆ ಡೈವರ್ಸಿಟಿ ಅನ್ನೋ ಕಾನ್ಸೆಪ್ಟ್ ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಆತ್ಮೀಯ Kannada Planet ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಹರ್ಷಕುಮಾರ್ ಕುಗ್ವೆ. ಇವತ್ತು ನಮ್ಮ ಜೊತೆಗೆ ಒಂದು ವಿಶೇಷ ಮಾತುಕತೆಗೆ ಡಾಕ್ಟರ್ ಅಶ್ವಿನಿ KP ಬಂದಿದ್ದಾರೆ. ಅಶ್ವಿನಿ KP ಅವರು ನಿಮಗೆಲ್ಲ ಸಹ ಗೊತ್ತಿರ್ಬೋದು. ಕಳೆದ 2 ವರ್ಷಗಳ ಹಿಂದೆ ಇವ್ರ ಬಗ್ಗೆ ಬಹಳಷ್ಟು ಸುದ್ದಿ ಆಯಿತು. ಏನಂತ ಹೇಳಿದರೆ, ವಿಶ್ವಸಂಸ್ಥೆಯ ಒಂದು ಜನಾಂಗೀಯ ಭೇದದ ಸಂಬಂಧಪಟ್ಟಂಗೆ, ತಾರತಮ್ಯದ ಸಂಬಂಧಪಟ್ಟಂಗೆ ಇದ್ದಂಥ ಒಂದು ಸಮಿತಿಗೆ ಭಾರತದಿಂದ ಅಥವಾ ಏಷ್ಯಾದಿಂದ ಅಂತ ಹೇಳ್ಬೋದು ಅವರು ರ್ಯಾಪರ್ಟರ್ ಆಗಿ ಅಲ್ಲಿಗೆ ನೇಮಕ ಆಗಿದ್ದರು. ಸೊ ಆ ಸಂದರ್ಭದಲ್ಲಿ ಅಷ್ಟು ದೊಡ್ಡ ಮಟ್ಟದ ಒಂದು ಸಾಧನೆ ಮಾಡಿದ ಮೊದಲ ಕನ್ನಡದ ಮತ್ತು ಭಾರತದ ಮಹಿಳೆ ಅಂಥೇಳಿ ಅವರು ಸುದ್ದಿ ಆಗಿದ್ದರು. ಆ ನಂತರದಲ್ಲಿ ಅವರು ಈ ರೀತಿಯಲ್ಲಿ ಎಲ್ಲೆಲ್ಲಿ ತಾರತಮ್ಯ ಆಗ್ತಾ ಇದೆ, ಅದು ಜಾತಿ, ಜನಾಂಗ, ಎಲ್ಲ ರೀತಿಯ ತಾರತಮ್ಯದ ಬಗ್ಗೆ ತಮ್ಮ ವಾಯ್ಸ್, ತಮ್ಮ ಧ್ವನಿಯನ್ನು ಎತ್ತುತ್ತಾ ಬಂದಿದ್ದಾರೆ. ಇವತ್ತು ನಾವು ಮುಖ್ಯವಾಗಿ ಈಗೇನು ಚರ್ಚೆ ಆಗ್ತಾ ಇದೆ, ಒಂದು ನಮ್ಮ ಕರ್ನಾಟಕದಲ್ಲಿ ರೋಹಿತ್ ವೇಮುಲ ಕಾಯ್ದೆ ಸಂಬಂಧಪಟ್ಟ ಹಾಗೆ, ಹಾಗೆಯೇ ಇತ್ತೀಚೆಗೆ UGC regulations ಆಯಿತು, ಅದ್ರ ವಿರುದ್ಧವಾಗಿ ಕೆಲವರು ತುಂಬ ದಂಗೆ ಎಬ್ಸಿದ್ರು, ಕೋರ್ಟಿಗೆ ಹೋದರು, ಸುಪ್ರೀಂ ಕೋರ್ಟ್ ಅದನ್ನು ಸ್ಟೇ ಕೊಡ್ತು. ಈ ಎಲ್ಲ ವಿಷಯಗಳ ಸಂಬಂಧಪಟ್ಟ ಹಾಗೆ ಅವರುಗಳ ಒಂದು ಅಬ್ಸರ್ವೇಷನ್ಸ್ ಏನಿದೆ ಅಂಥೇಳಿ ತಿಳ್ಕೊಳ್ಳೋಣ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ Ashwini.
Thank you, thank you Harsha ಅವರೇ.
ಸೊ ನೀವು ಈ 2 ವರ್ಷದಿಂದ ವಿಶೇಷವಾಗಿ ಈ ತಾರತಮ್ಯದ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡ್ತಾ ಇದ್ದೀರಿ, ಒಬ್ಬ ಪ್ರತಿನಿಧಿಯಾಗಿ ನಮ್ಮ ದೇಶವನ್ನು ಪ್ರತಿನಿಧಿಸಿಕೊಂಡು. ನೀವು ಅಬ್ಸರ್ವ್ ಮಾಡಿದ ಹಾಗೆ ಇತ್ತೀಚೆಗೆ ಏನು ಈ ಬೆಳವಣಿಗೆ ಆಗ್ತಾ ಇದೆ, UGC regulations ಇರ್ಬೋದು, ಇದು ಸಂಬಂಧಪಟ್ಟಂಗೆ ವಿವಾದಗಳ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ UGC ಬಗ್ಗೆ ಮಾತಾಡಬೇಕಾದ್ರೆ I would like to welcome ಆ ಥರ ರೆಗ್ಯುಲೇಷನ್. ಆ ಬ್ಯಾಕ್ಗ್ರೌಂಡ್ ನೀವು ನೋಡಿದಾಗ ಅದೊಂದು PIL petition ಮೇರೆಗೆ ಈ ಗೈಡ್ಲೈನ್ಸ್ ತಂದಿತ್ತು. ಆ್ಯಂಡ್ ಆಲ್ರೆಡಿ ಒಂದು ಗೈಡ್ಲೈನ್ಸ್ 2012 ಗೈಡ್ಲೈನ್ಸ್ ಇದ್ದಿದ್ದನ್ನು ಈಗ 2026 ಗೈಡ್ಲೈನ್ಸ್ನ ರೀಪ್ಲೇಸ್ ಮಾಡಿದ್ದಾರೆ.
ಹೌದು,
The main aim ಏನಂತಂದರೆ, ಈ ರೆಗ್ಯುಲೇಷನ್ಸ್ ತರೋ ಒಂದು ಕಾರಣ ಏನಂತಂದರೆ, ಯೂನಿವರ್ಸಿಟಿಗಳಲ್ಲಿ ಪರ್ಟಿಕ್ಯುಲರ್ಲಿ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಕಾಸ್ಟ್ ಬೇಸ್ಡ್ ಡಿಸ್ಕ್ರಿಮಿನೇಷನ್ ನಡೀಬಾರ್ದು ಅನ್ನೋ ಒಂದು ಎಜೆಂಡಾ, ಒಂದು ಏಮ್ ಇಟ್ಕೊಂಡು ಈ ರೆಗ್ಯುಲೇಷನ್ ತಂದಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಡೀಟೇಲ್ಸ್ ಇರ್ಬೋದು, ನಾವು ಅದನ್ನ ಡಿಸ್ಕಸ್ ಮಾಡ್ಬೋದು. ಬಟ್ ಆ ಒಂದು ಪಾಸಿಟಿವಿಟಿ ಇದೆ ಆ ರೆಗ್ಯುಲೇಷನ್ ಅಲ್ಲಿ ಅಂತ ಹೇಳಕ್ ಬಯಸ್ತೀನಿ. ಅದ್ರ ಜೊತೆಗೆ ನಾವು ಯಾವ ರೀತಿ ಲಾಸ್ಟ್ ಒಂದು 20 ದಿನಗಳಲ್ಲಿ ಮೀಡಿಯಾದಲ್ಲಾಗ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಅದ್ರ ಬಗ್ಗೆ ಬೇರೆ ಬೇರೆ ಏರಿಯಾಸ್ ಇಂದ ಪೊಲಿಟಿಷಿಯನ್ಸ್ ಇರ್ಬೋದು, ಆಕ್ಟಿವಿಸ್ಟ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಬೇರೆ ಬೇರೆ ರೀತಿ ಚರ್ಚೆ ಮಾಡಿದ್ದಾರೆ ಅದ್ರ ಮೇಲೆ.
ಹ್ಮ್
ಅದು ಆ ಚರ್ಚೆಯನ್ನು ನೋಡಿದಾಗ ಆ ಭಾಷೆ ಹೇಗೆ ಮೀಡಿಯಾದಲ್ಲಿ ಪರ್ಟಿಕ್ಯುಲರ್ಲಿ ಯಾವ ರೀತಿ ಭಾಷೆಯನ್ನ ಉಪಯೋಗಿಸಿದ್ದಾರೆ ಅದನ್ನೆಲ್ಲ ನೋಡಿದಾಗ ಜಾತಿ ತಾರತಮ್ಯದ ಬಗ್ಗೆ ಯಾವ ಮಟ್ಟಕ್ಕೆ ಕಾಳಜಿ ಇದೆ ಅನ್ನೋದನ್ನ ನಮ್ಗೆ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಕಾಳಜಿ ಅಂತಂದ್ರೆ ನೆಗೆಟಿವ್ ಆಗಿ ನಾನು ಹೇಳಕ್ ಬಯಸ್ತೀನಿ.
ಹ್ಮ್ ಅಂದ್ರೆ ಯಾವ ಥರ ನೀವು ಫಾರ್ ಎಕ್ಸಾಂಪಲ್?
ಈಗ for example especially media channels ಅಲ್ಲಿ ನಾವು ಮೇನ್ ಸ್ಟ್ರೀಮ್ ಮೀಡಿಯಾಸ್ ನೋಡಿದಾಗ ಮೊದಲನೇದಾಗಿ ಅವರೇ ಪ್ರೀ ಡಿಸೈಡೆಡ್ ಆಗಿ ಒಂದು ಒಪಿನಿಯನ್ ಕ್ರಿಯೇಟ್ ಮಾಡಿ ಅಲ್ಲಿ ಕುತ್ಕೊಂಡು ಮಾತಾಡ್ತಿದ್ದಾರೆ.
ಹ್ಮ್ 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 ಓಕೆ,
ಆ ಪ್ರೀ ಡಿಸೈಡೆಡ್ ಒಪಿನಿಯನ್ ಏನಂದ್ರೆ ಈ ರೆಗ್ಯುಲೇಷನ್ ನ ಮಿಸ್ಯೂಸ್ ಮಾಡ್ಕೊಂತಾರೆ. ಅದು ಒಂದು ಸ್ಟ್ರಾಂಗ್ ಆಗಿ ಯೂಸ್ ಮಾಡ್ತಾ ಇರೋ ನರೇಟಿವ್.
ಕರೆಕ್ಟ್.
ನಾವು ಎಲ್ಲಾ ಕಡೆ ನೋಡ್ಬೋದು. ಲಾಸ್ಟ್ ಪೋಸ್ಟ್ ಇಂಡಿಪೆಂಡೆಂಟ್ ಇಂಡಿಯಾ 1950ಯಿಂದ ಹಿಡಿದು ಯಾವ ರೀತಿ ಒಂದು ಪ್ರೋ ಮಾರ್ಜಿನಲೈಸ್ಡ್ ಅಥವಾ ಒಂದು ಪ್ರೋಗ್ರೆಸಿವ್ ಲೆಜಿಸ್ಲೇಷನ್ಸ್ ಕಾನೂನುಗಳು ತಂದಾಗ, ಅದು ರಿಸರ್ವೇಶನ್ ಇರಬಹುದು ಅಥವಾ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆಕ್ಟ್ ಇರ್ಬೋದು, ಒಂದು ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಇರ್ಬೋದು, ಅಥವಾ Prevention of Sexual Harassment at Work Place ಇರ್ಬೋದು.
ಹ್ಮ್ ಅಂತಂದಾಗ
ಈ ತರದೊಂದು ಮಾರ್ಜಿನಲೈಸ್ಡ್ ಪರ ಇರೋ ಒಂದು ಕಾನೂನುಗಳನ್ನ ತಂದಾಗ ಮಿಸ್ಯೂಸ್ ಅನ್ನೋ ಒಂದು ನರೇಟಿವ್ನ ಕ್ರಿಯೇಟ್ ಮಾಡಿ ಆ ಇಶ್ಯೂನ ಒಂದು ನಾವು ಜಾತಿ ತಾರತಮ್ಯ ಅಂದ್ರೆ ಒಂದು historical discrimination, patriarchy, sexual violence ಅಂದಾಗ ಒಂದು ಹಿಸ್ಟಾರಿಕಲ್ ಡಿಸ್ಕ್ರಿಮಿನೇಷನ್ ಅದನ್ನ ಹೇಗೆ ನೆಗೇಟ್ ಮಾಡ್ತಾರೆ ಅನ್ನೋದು ಒಂದು ತುಂಬಾ ಒಂದು it's a disappointing matter.
ಹ್ಮ್ correct, ಹೌದು.
ಅದ್ರ ಜೊತೆಗೆ ಒಂದು ನನ್ನ ಒಂದು ಇದನ್ನ ಇಂಟರ್ವ್ಯೂ ನೋಡ್ತಿದ್ದೆ, ಒಬ್ರು ಆಂಕರ್ ಹೇಳ್ತಾರೆ ಇದನ್ನ ಒಂದು ಹೇಟ್ ಟೂಲ್ ಕಿಟ್ ಆಗಿ ಬಳಸಬಹುದು. ಅಂದ್ರೆ ರೆಗ್ಯುಲೇಷನ್ ಹೇಟ್ ಟೂಲ್ ಕಿಟ್, ಇಷ್ಟು ಸ್ಟ್ರಾಂಗ್ ನೆಗೆಟಿವ್ ವರ್ಡ್ಸ್ ನ ನೀವು ಯೂಸ್ ಮಾಡ್ತೀರಾ ಅಂತಂದ್ರೆ ಹೇಟ್ ಟೂಲ್ ಕಿಟ್ ಏನು ಅಂದ್ರೆ ನಾವು ಮಾರ್ಜಿನಲೈಸ್ ಕಮ್ಯುನಿಟಿ ಸ್ಟೂಡೆಂಟ್ಸ್, ಅದು ಶೆಡ್ಯೂಲ್ ಕಾಸ್ಟ್ ಆಗಿರ್ಬೋದು, ಶೆಡ್ಯೂಲ್ ಟ್ರೈಬ್ ಇರ್ಬೋದು, ಅಥವಾ other backward caste OBC ಮಕ್ಕಳು, ಅದನ್ನ ಟೂಲ್ ಕಿಟ್ ಆಗಿ ವೆಪನೈಸ್ ಮಾಡ್ತಾರೆ ಜನರಲ್ ಕ್ಯಾಟಗರಿ ಸ್ಟೂಡೆಂಟ್ಸ್ ವಿರುದ್ಧ ಅಂತ ಈ ರೀತಿ ಒಂದು ನೆರೆಟಿವ್ ಸೃಷ್ಟಿಸಿ ಅದು ಜಾತಿ ತಾರತಮ್ಯ ಇದೆಯೋ ಇಲ್ವೋ ಅನ್ನೋ ಅದ್ರ ಆ ಡಿಸ್ಕಷನ್ನೇ ಮಾಡ್ತಿಲ್ಲ.
ಹ್ಮ್ ಕರೆಕ್ಟ್. ಹ್ಮ್ OBC. ಈಗ ಇದು ಒಂದು ನರೇಟಿವ್ನ ಅವರು ತುಂಬ ಪ್ಲ್ಯಾನ್ ಆಗಿ ಮಾಡಿದ್ರು, ಯಾರು ಇದನ್ನು ವಿರೋಧಿಸ್ತಾರೆ ಅವರು. ಇನ್ನೊಂದು ಅವರ ಅಬ್ಜೆಕ್ಷನ್ ಏನಂತ ಹೇಳಿದ್ರೆ, ಇದರಲ್ಲಿ ರೀಡ್ರೆಸಲ್ ಕಮಿಟಿ ಏನಿದೆ ಅದರಲ್ಲಿ SC ST ಮತ್ತು OBCನ ನೀವು ಇಟ್ಕೊಂಡಿದ್ದೀರಾ, ಅದರಲ್ಲಿ ಜನರಲ್ ಕ್ಯಾಟಗರೀಸ್ ಇಲ್ಲ. ಸೊ ಹಾಗಾಗಿ ಇವರು ನಮ್ಮ ವಿರುದ್ಧವಾಗಿ ನಮ್ಮ ವಿರುದ್ಧನೇ ಡಿಸಿಷನ್ಸ್ ಕೊಡ್ತಾರೆ, ಅಲ್ಲಿ ನೀವು ಜನರಲ್ನವರು ಇಡಿ, ಅಂದರೆ ಅಪ್ಪರ್ ಕಾಸ್ಟ್ ಅವ್ರನ್ನ ಇಡಿ ಅಂತ ಹೇಳಿ. ಇದು ಅವರ ಆರ್ಗ್ಯುಮೆಂಟ್ ಅಂತ ಬೇಸಿಕಲಿ.
ಬಹಳಷ್ಟು ಆರ್ಗ್ಯುಮೆಂಟ್ಸ್ ಇದೆ. ಈಗ ನಾನು UGC regulation ಬಗ್ಗೆ ಮಾತಾಡಬೇಕಾದ್ರೆ ಒಂದು 20 ದಿನದ ಹಿಂದೆ UGC ಅವರೇ ಒಂದು ಡೇಟಾ ಕೊಟ್ಟರು. 2023-24ರಲ್ಲಿ ಜಾತಿ ತಾರತಮ್ಯದ ಕೇಸಸ್ ಯೂನಿವರ್ಸಿಟೀಸಲ್ಲಿ 118% ಅಷ್ಟು ಜಾಸ್ತಿ ಆಗಿದೆ ಅಂತ.
ಕರೆಕ್ಟ್ ಕರೆಕ್ಟ್, ಜಾಸ್ತಿ ಆಗಿದೆ ಅಂತ. ಹೌದು,
ಅವಾಗ ಎಲ್ಲಿ ಹೋಗಿದ್ರು ಈ ಜನರಲ್ ಕ್ಯಾಟಗರಿ ಅವರು? ಈಗ ಎಸ್ಪೆಷಲಿ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ ಬೀದಿಗಿಳಿದು ಮನಸ್ಸಿಗೆ ಬಂದಂಗೆ ಮಾತಾಡ್ತಿದ್ದಾರೆ.
ಕರೆಕ್ಟ್. ಹ್ಞೂ, ಮಾತಾಡ್ತಾ ಇದ್ದಾರೆ. ಹ್ಞೂ
ಎಲ್ಲಿ ಯಾವ ಯಾವ ಮಟ್ಟಕ್ಕೆ ಅಂತಂದ್ರೆ, ನಾನು ಒಂದು ಟ್ವೀಟ್ ನೋಡಿದೆ, ಒಬ್ಬ ಹುಡುಗಿ ಟ್ವೀಟ್ ಹಾಕಿದ್ಲು ಟ್ವಿಟರಲ್ಲಿ, ಏನಂತ, ಈಗ UGCದು ಸ್ಟೇ ಮಾಡಿದ್ದಾರೆ ರೆಗ್ಯುಲೇಷನ್ ಸುಪ್ರೀಂ ಕೋರ್ಟ್ ಅವರು, ನಮ್ಗಿನ್ನೂ ರೋಹಿತ್ ವೇಮುಲಾ ಥರ ಕೇಸಸ್ ಆಗಬೇಕು, ನಾನು ಏನು ಸೀಲಿಂಗ್ ಫ್ಯಾನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಒಂದು ಟ್ವೀಟ್ ಹಾಕಿದ್ಲು.
ಹ್ಞೂ ಹ್ಞೂ ಹಾಂ ಹಾಂ ಎಸ್,
ಅಂದ್ರೆ ಎಷ್ಟು ಇನ್ಸೆನ್ಸಿಟಿವಿಟಿ ಇದೆ ಅಂತಂದ್ರೆ, ನಮ್ಗೆ ಹೌದು ಹಿಂದುಳಿದ ಕಮ್ಯುನಿಟೀಸ್ ಇಂದ ಬರೋ ಮಕ್ಕಳು ಈ ತರ ಸೂಸೈಡ್ ಮಾಡ್ಕೊಂಡು ಸಾಯ್ಬೇಕು ಅಂತ ಬಯಸೋರ್ಗೆ ನಾನು ಹೇಳಕ್ ಬಯಸ್ತೀನಿ ಇದು.
ಹ್ಞೂ
ಯಾಕಂತಂದ್ರೆ 118% ಜಾಸ್ತಿ ಆಗಿದೆ ಅಂತ UGC data ಕೊಟ್ಟಾಗ ಯಾಕೆ ಇವರೆಲ್ಲ ಬರ್ಲಿಲ್ಲ, ಯಾಕೆ ಬೀದಿಗಿಳಿದು ಹೋರಾಟ ಮಾಡ್ಲಿಲ್ಲ?
ಹ್ಞೂ ಕೊಟ್ಟೆ ಅಲ್ಲಿ.
ನಮ್ಮ ಮಧ್ಯದಲ್ಲಿ ಇರೋರಿಗೆ ಈ ತರ ತಾರತಮ್ಯ ಆಗ್ತಿದೆ, ಈ ತರ ಡಿಸ್ಕ್ರಿಮಿನೇಷನ್ ಆಗ್ತಿದೆ, ಭೇದ ಭಾವ ಆಗ್ತಿದೆ ಅಂತ. ಅದಕ್ಕೆ ಈ ಒಂದು ಸೆಲೆಕ್ಟಿವ್ ಅಮ್ನೇಷಿಯಾ ಅಂತೀವಿ ನೋಡಿ, ನಮ್ಗೆ ಕನ್ವೀನಿಯನ್ಸ್ ತಕ್ಕಂತೆ ನಾವು ಹೋರಾಟ ಮಾಡೋದು, ಒಂದು ಕನ್ವೀನಿಯಂಟ್ ಸ್ಪೇಸ್ ಅಲ್ಲಿ ಹೋರಾಟ ಮಾಡೋದು ಅದೊಂದು ಅಭ್ಯಾಸ ಆಗೋಗಿದೆ.
ಆರ್ಗ್ಯುಮೆಂಟ್. ಹ್ಞೂ ಹ್ಞೂ
ಈಗ ನೀವು ರೆಪ್ರೆಸೆಂಟೇಷನ್ ಬಗ್ಗೆ ಕೇಳಿದ್ರಿ, ಪರವಾಗಿಲ್ಲ, ಒಂದು ರೀಅಡ್ರೆಸಲ್ ಇದರಲ್ಲಿ ಎಲ್ಲರೂ ರೆಪ್ರೆಸೆಂಟೇಷನ್ ಇರೋಹಂಗೆ ಮಾಡೋಣವಂತೆ, ಅದೇನ್ ಪ್ರಾಬ್ಲಮ್ ಇಲ್ಲ. ಅದ್ರ ವಿರುದ್ಧವಾಗಿ ಪ್ರಗತಿಪರರು ಯಾರು ಮಾತಾಡೋದು ಕೂಡ ಇಲ್ಲ. ಆದ್ರೆ ಇವತ್ತು ಯೂನಿವರ್ಸಿಟೀಸ್ ಅಲ್ಲಿ ಫ್ಯಾಕಲ್ಟಿ ರೆಪ್ರೆಸೆಂಟೇಷನ್, ಅಡ್ಮಿನಿಸ್ಟ್ರೇಷನಲ್ ರೆಪ್ರೆಸೆಂಟೇಷನ್ ಹೇಗಿದೆ ಅಂತ ನೋಡಿದ್ರೆ UGC ಡೇಟಾನೇ ಇದೆ.
ಕರೆಕ್ಟ್.
ಜನರಲ್ ಕ್ಯಾಟಗರಿ ಕಂಪೇರ್ ಮಾಡಿದ್ರೆ ದಲಿತ್, SC, ST, OBC faculty ಬಹಳ ಕಮ್ಮಿ ಇದೆ.
ಹ್ಞೂ ಕಡಿಮೆ ಇದೆ.
ಇರೋ ಸೀಟ್ಸ್ ನ ಕೂಡ ಅವರು ಫಿಲ್ ಮಾಡಿಲ್ಲ, ಬ್ಯಾಕ್ಲಾಗ್ ಸೀಟ್ಸ್ ಕೂಡ ಅದನ್ನ ಕಂಪ್ಲೀಟ್ ಮಾಡಿಲ್ಲ ಅನ್ನೋ ಡೇಟಾ ಇದೆ ನಮ್ಗೆ.
ರಿಸರ್ವೇಷನ್ ಕೂಡ ಕರೆಕ್ಟಾಗಿ ಫಾಲೋ ಆಗಿಲ್ಲ. ಕರೆಕ್ಟು. ಸೊ ಈಗ ನೀವು ಕರ್ನಾಟಕದಲ್ಲಿ ಬಂದಾಗ ರೋಹಿತ್ ವೇಮುಲಾ ಡ್ರಾಫ್ಟ್ ಅದನ್ನು ಫಾರ್ಮೇಷನ್ ಮಾಡೋದ್ರಲ್ಲೂ ನಿಮ್ಮ ಒಂದು ಪಾತ್ರ ಇದೆ. ಸೊ ಏನು ಡಿಫ್ರೆನ್ಸಸ್ ಇದೆ ಈಗ ಈ UGC ರೆಗ್ಯುಲೇಷನ್ಸ್ಗೂ ಮತ್ತು ನಮ್ಮ ಕರ್ನಾಟಕದ ಈ ಡ್ರಾಫ್ಟ್ಗೂ?
ಅದು ನಾನು ರೆಗ್ಯುಲೇಷನ್ ಅಂದಾಗ ಅದು ಒಂದು ರೀತಿ ಯೂನಿವರ್ಸಿಟೀಸ್ಗೆ ಒಂದು ಗೈಡ್ಲೈನ್ಸ್ ಕೊಡುವಂಗೆ ನಾನು ನೋಡಕ್ ಬಯಸ್ತೀನಿ.
ಗೈಡ್ಲೈನ್ಸ್ ಥರ.
ಆದ್ರೆ ಇದು ಒಂದು ಕಾನೂನು, ಇದು basically caste based discrimination in higher education ನ ಕ್ರಿಮಿನಲೈಸ್ ಮಾಡೋ ಒಂದು ಕಾನೂನು, and it's a much needed law.
ಹ್ಞೂ
ಇದನ್ನ I it it Karnataka government ಈ ಒಂದು ಇನಿಷಿಯೇಟಿವ್ ತಗೊಂಡು ಒಂದು it set a positive precedent for rest of the states.
ಹ್ಞೂ
In fact ಈ ಕಾನೂನು ಸೆಂಟ್ರಲ್ ಗವರ್ಮೆಂಟ್ ಅವರು ತರಬೇಕಾಗಿತ್ತು.
ಕರೆಕ್ಟ್
ರೋಹಿತ್ ವೇಮುಲಾ ಅವರ ಅಗಲಿ 10 ವರ್ಷ ಆಗಿದೆ. 10 ವರ್ಷದ ಹೋರಾಟದಲ್ಲಿ ಬಹಳಷ್ಟು ಜನ ಬಹಳಷ್ಟು ಪ್ರಗತಿಪರ ಸಂಘಟನೆಗಳಿಂದ ಈ ತರ ಒಂದು ಕಾನೂನು ಇರಬೇಕು ಅಂತ ಹೇಳಿದ್ದಾರೆ.
ಕರೆಕ್ಟ್
ಸೊ ರೋಹಿತ್ ಆಕ್ಟ್ ಅಲ್ಲಿ ಬಹಳಷ್ಟು ಬೇರೆ ಬೇರೆ ವಿಷಯಗಳನ್ನ ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಅದು ರಿಅಡ್ರೆಸ್ ಅಲ್ಲಿ ಇದಿರ್ಬೋದು, ಪೆನಾಲ್ಟೀಸ್ ಇರ್ಬೋದು. ಅದರಲ್ಲೂ ಸ್ವಲ್ಪ SC, ST, OBC ಎಲ್ಲರನ್ನೂ ಇನ್ಕ್ಲೂಡ್ ಮಾಡಿರೋದ್ರ ಬಗ್ಗೆ ಕೂಡ ಸ್ವಲ್ಪ ಜನ ರಿಸರ್ವೇಶನ್ಸ್ ವ್ಯಕ್ತಪಡಿಸಿದ್ದಾರೆ ಅದ್ರ ಬಗ್ಗೆ.
ಕರೆಕ್ಟ್.
ಆದ್ರೂ ಕೂಡ I see this as a positive initiative from the government.
ಈಗ ಒಂದೇನಾಗುತ್ತೆ ಅಂದರೆ, ಆಲ್ ಓವರ್ ಇಂಡಿಯಾ ಅಥವಾ ಕರ್ನಾಟಕದಲ್ಲೇ ತಗೊಳ್ಳಿ, SC ST ಅಥವಾ ಈ ದಲಿತ್ ಹುಡುಗರ ಮೇಲೆ ದೌರ್ಜನ್ಯ ನಡೆಸ್ತಿರೋಂಥದ್ದು ಅಪರ್ ಕಾಸ್ಟ್ ಅನ್ನೋದಕ್ಕಿಂತ ಮಿಡಲಲ್ಲಿರ್ತಕ್ಕಂಥ OBC cost ಸಾಮಾನ್ಯ ನೋಡಿದರೆ ನೀವು ಆಂಧ್ರದಲ್ಲಿರಲಿ ಅಥವಾ ಕರ್ನಾಟಕದಲ್ಲಿ ಎಲ್ಲಿರಲಿ ಕೂಡ. ಸೊ ಹಾಗಾಗಿ ಈ ಕನ್ಸರ್ನ್ ಬರ್ತಾ ಇದೆ ಅನಿಸುತ್ತೆ. ಅಂದರೆ ನೀವು SC ST OBC ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಬಿಟ್ರೆ ಅದು ಹೇಗೆ, ಯಾವ ರೀತಿ ನ್ಯಾಯ ಕೊಡೋಕ್ಕೆ ಸಾಧ್ಯ ಅಂತ ಹೇಳಿ.
ಇನ್ಫ್ಯಾಕ್ಟ್ ನಾನು ನನ್ನ ಮ್ಯಾಂಡೇಟ್, ಸ್ಪೆಷಲ್ ರ್ಯಾಪೋಟೋರ್ ಆಗಿ ಮ್ಯಾಂಡೇಟಲ್ಲಿ ನಾನೊಂದು ಅಫಿಷಿಯಲ್ ಕಮ್ಯುನಿಕೇಶನ್, ನಾನು ಮತ್ತು ನಮ್ಮ ಕೊಲೀಗ್ ಅವರು ಸ್ಪೆಷಲ್ ರ್ಯಾಪೋಟೋರ್ ಆನ್ ಮೈನಾರಿಟೀಸ್ ನಿಕೋಲಸ್ ಅವರು ಒಂದು ಕಮ್ಯುನಿಕೇಶನ್ ಕಳಿಸಿದ್ವಿ. ಅದರಲ್ಲಿ ಕೂಡ ನಾವು ಹೇಳಿದ್ವಿ ಏನಂತಂದ್ರೆ, ನೀವು SC, ST, OBC ಎಲ್ಲರನ್ನೂ ಒಂದೇ ಇದರಲ್ಲಿ ಒಂದು ಫ್ರೇಮ್ ವರ್ಕ್ ಅಲ್ಲಿ ಹಾಕಿದಾಗ ಸ್ವಲ್ಪ ಡಿಸ್ಕ್ರಿಮಿನೇಷನ್ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟ ಆಗುತ್ತೆ.
ಹೌದು,
ಯಾಕಂತಂದ್ರೆ the nature of discrimination is very different, and OBC touchable community is particularly Dalits ಬಗ್ಗೆ ನಾವು ಮಾತಾಡಿದಾಗ untouchable community.
Correct.
So the nature of discrimination is more intense and worse. ಅದಕ್ಕೋಸ್ಕರ ಒಂದು ಎಕ್ಸ್ಪ್ಲಿಸಿಟ್ ಆಗಿ ಒಂದು ಸೆಪರೇಟ್ ನಾವು ಡೆಫಿನೇಷನ್ಸ್ ಬಗ್ಗೆ ಕೂಡ ಮಾತಾಡಿದೀವಿ ಅದರಲ್ಲಿ. ಈಗ ಹೇಗೆ ಡೈರೆಕ್ಟ್ ಡಿಸ್ಕ್ರಿಮಿನೇಷನ್, ಇಂಡೈರೆಕ್ಟ್ ಡಿಸ್ಕ್ರಿಮಿನೇಷನ್ ಅನ್ನೋ ಪದ ಕೂಡ ಇದೆ ಆಕ್ಟ್ ಅಲ್ಲಿ. ಸೊ ಅದರಿಂದ ಕಮ್ಯುನಿಟೀಸ್ನ, we are all heterogeneous communities, ನಾವು ಒಂದೇ ತರದ ಕಮ್ಯುನಿಟೀಸ್ ಎಲ್ಲ ಡಿಸ್ಕ್ರಿಮಿನೇಷನ್ ಫೇಸ್ ಮಾಡಿದ್ರು ಅದಕ್ಕೆ ಬೇರೆ ರೀತಿಯಾಗಿ ಅದನ್ನ ಅಡ್ರೆಸ್ ಮಾಡಬೇಕು ಅನ್ನೋದನ್ನ ನಾವು ಸ್ಟ್ರೆಸ್ ಮಾಡಿದ್ವಿ ನಮ್ಮ ಕಮ್ಯುನಿಕೇಶನ್ ಅಲ್ಲಿ.
ಕರೆಕ್ಟ್. ಈಗ ದಲಿತ್ ಸಮುದಾಯಗಳಂತಂದಾಗ ಮುಖ್ಯವಾಗಿ ಸಾಮಾಜಿಕ ಮತ್ತು ಆರ್ಥಿಕ ಶೋಷಣೆ ಅನ್ನೋದಲ್ಲಿ ದಮನ, ತಾರತಮ್ಯ ಇರುತ್ತೆ. ಬಟ್ ನೀವು ಸ್ವಲ್ಪ ಅಪರ್ ಕಾಸ್ಟ್ ಟಚಬಲ್ಸ್ ಅಂತ ಅಂದಾಗ ಅಲ್ಲಿ ಮೇಯ್ನ್ ಆಗಿ ಬರೋಂಥದ್ದು ಆರ್ಥಿಕ, ಅಂದರೆ ಎಕನಾಮಿಕ್ ಎಕ್ಸ್ಪ್ಲಾಯ್ಟೇಷನ್.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಎರಡನ್ನೂ ಒಟ್ಟಿಗೆ ನೋಡೋಕ್ಕಾಗಲ್ಲ ಅಂತ.
ಹಾ, ಸೋಷಲಿ ಕೂಡ ನಾವು ಹೇಳ್ಬೋದು OBCs ಬಂದಾಗ. ಆದ್ರೆ ಆ ಹಿಸ್ಟಾರಿಕಲ್ ಡಿಸ್ಕ್ರಿಮಿನೇಷನ್ ಸ್ವಲ್ಪ ಬೇರೆ ರೀತಿ ಇರೋದ್ರಿಂದ
ಕೆಲವು ಈಗ ನೀವು ಕರ್ನಾಟಕದಲ್ಲೇ ನೋಡಿ, OBCs ಅಂತ ಬಂದಾಗ ಇಲ್ಲಿ ಕುರುಬರು ಬರ್ತಾರೆ, ಈಡಿಗರು ಬರ್ತಾರೆ, ಅಥವಾ ಬೇರೆ ದೇವಾಂಗ ಬರ್ತಾರೆ, ಜೊತೆಗೆ ಒಕ್ಕಲಿಗ ಬರ್ತಾರೆ, ಮತ್ತೆ ಲಿಂಗಾಯತ್ಸ್ ಬರ್ತಾರೆ, ವೀರಶೈವ ಬರ್ತಾರೆ. ಸೊ ಇಲ್ಲಿ ವೀರಶೈವ, ಒಕ್ಕಲಿಗ ಸ್ವಲ್ಪ ಜನರಲಿ ಹೇಳೋದಾದ್ರೆ ಒಂದು ಡಾಮಿನೆಂಟ್ ಆಗಿ ಇರೋಂಥ ಕಾಸ್ಟ್ಗಳು.
ಹ್ಮ್ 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 ಹ್ಮ್
ಸೊ ನೀವು ಒಟ್ಟಿಗೆ ಒಂದೇ ನೋಡೋಕ್ಕಾಗಲ್ಲ. OBCಗಳಲ್ಲೂ ಕೂಡ ಸೋಷಿಯಲಿ ಬ್ಯಾಕ್ವರ್ಡ್ ತುಂಬ ಇದ್ದಾರೆ, ಮೋಸ್ಟ್ ಬ್ಯಾಕ್ವರ್ಡ್ಸ್.
ಆಫ್ ಕೋರ್ಸ್. ಹ್ಮ್ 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 ಹ್ಮ್
ಸೊ ಇದೊಂದು ಕನ್ಸರ್ನ್ ಯಾವಾಗಲೂ ಇದು ಬರುತ್ತೆ. ಹಾಗಾಗಿ ಈ ಡ್ರಾಫ್ಟ್ಗಳಲ್ಲಿ ಇದನ್ನೆಲ್ಲ ಹೆಂಗೆ ಅಡ್ರೆಸ್ ಮಾಡಿದೆ ಅಂತ ಗೊತ್ತಿರಲಿಲ್ಲ. ಈಗ ಒಟ್ಟಾರೆ ಎಜುಕೇಷನ್ ಸೆಕ್ಟ್ರಲ್ಲಿ ಈ ಕಾಸ್ಟ್ ಡಿಸ್ಕ್ರಿಮಿನೇಷನ್ ಅಂತ ಬಂದಾಗ ನೀವು ನೋಡೋ ಹಾಗೆ ಅದಕ್ಕೆ ಏನು ಡೇಟಾಸ್ ಇದೆ, ಲೈಕ್ ಯಾವ ಥರದಲ್ಲಿ ಅಕ್ರಾಸ್ the universities ಅಂತ ನೋಡಿದಾಗ ಯಾವ ರೀತಿನಲ್ಲಿ ಅದು ಎಕ್ಸ್ಪ್ರೆಸ್ ಆಗ್ತಾ ಇದೆ ಮತ್ತು ಎಷ್ಟು ಮಟ್ಟಕ್ಕೆ ಅದರ ಪ್ರಮಾಣ, ಮ್ಯಾಗ್ನಿಟ್ಯೂಡ್ ಏನಂತ?
ಕಾಸ್ಟ್ ಬೇಸ್ಡ್ ಡಿಸ್ಕ್ರಿಮಿನೇಷನ್ ಬಗ್ಗೆ ನಾವು ಯೂನಿವರ್ಸಿಟೀಸಲ್ಲಿ ಮಾತಾಡಬೇಕಾದ್ರೆ ಬಹಳಷ್ಟು ಕಮ್ಮಿ ಯೂನಿವರ್ಸಿಟೀಸಲ್ಲಿ ಈಕ್ವಿಟಿ ಸೆಲ್ಸ್ ಇವೆಲ್ಲ ಇರೋದು.
ಹ್ಮ್
ಬಹಳ ಯೂನಿವರ್ಸಿಟೀಸಲ್ಲಿ ಆ ಈಕ್ವಿಟಿ ಸೆಲ್ಸ್ ಬಗ್ಗೆ, ಯೂನಿವರ್ಸಿಟಿ UGC regulations ಬಗ್ಗೆ ಕೂಡ ಗೊತ್ತಿಲ್ಲ.
ಹ್ಮ್
ಬಹಳಷ್ಟು ಜನ RTIs file ಮಾಡಿದ್ದಾರೆ, ಅವ್ರಿಗೇನು ಇನ್ಫಾರ್ಮೇಶನ್ ಇಲ್ಲ. ಅಂಡ್ ನಾವು ನನ್ನ ಪರ್ಸನಲ್ ಕೆಪಾಸಿಟಿಯಲ್ಲಿ ನಾನು ಇದ್ರ ಬಗ್ಗೆ ಫೋಕಸ್ ಮಾಡಿದಾಗ ಬಹಳಷ್ಟು ಡೇಟಾ ಇಲ್ಲ.
ಹ್ಮ್ ಹ್ಮ್
ಈಗ ಯಾವ್ಯಾವ ಕೇಸ್ ನೀವು ನೋಡ್ತೀರಾ ಅವೆಲ್ಲ ಸ್ವಲ್ಪ ರಿಪೋರ್ಟೆಡ್ ಕೇಸ್, ಬಹಳಷ್ಟು ಕೇಸಸ್ ಅನ್ರಿಪೋರ್ಟೆಡ್. ಯಾವ ಮಟ್ಟಕ್ಕೆ ಅಂತಂದ್ರೆ ಈಕ್ವಾಲಿಟಿ ಸೆಲ್ಸ್ ಅಥವಾ ಈಕ್ವಲ್ ಆಪರ್ಚುನಿಟಿ ಸೆಲ್ಸ್ ಅಂತ ಏನಂತಾರೆ, ಅಲ್ಲಿರೋ ಆ ಮೆಂಬರ್ಸೇ ಸ್ಟೂಡೆಂಟ್ಸ್ ಡಿಸ್ಕರೇಜ್ ಮಾಡ್ತಾರೆ.
ಹ್ಮ್
ನೀವು ಇದು ಚಿಕ್ಕ ಪುಟ್ಟ ಜಗಳ, ಇಂಟರ್ಪರ್ಸನಲ್ ಜಗಳ ಅಂತ ನೋಡ್ತಾರೆ, ಅದನ್ನ ಒಂದು ಸ್ಟ್ರಕ್ಚರಲ್ ಪ್ರಾಬ್ಲಮ್ ಅಂತ ನೋಡಲ್ಲ. ಸೊ ಡೇಟಾ ವಿಷಯದಲ್ಲಿ ಎಸ್ಪೆಷಲಿ ಯೂನಿವರ್ಸಿಟಿಗಳಲ್ಲಿ ಡೇಟಾ ಅನ್ನೋದು ತುಂಬಾ ಸ್ಕ್ಯಾಟರ್ಡ್ ಅಂತ ಹೇಳಕ್ ಬಯಸ್ತೀನಿ. ಸ್ವಲ್ಪ ಒಂದೆರಡು ಸೆಂಟ್ರಲ್ ಯೂನಿವರ್ಸಿಟೀಸ್ ಇರ್ಬೋದು, ಅಲ್ಲಿ ಆದಷ್ಟು ರಿಪೋರ್ಟೆಡ್ ಕೇಸಸ್ ಡೇಟಾ ಸಿಗುತ್ತೆ ಹೊತ್ತು main caste based discrimination case ನಡೆದಿರೋದು ಅದನ್ನ ಒಂದು ಡ್ಯೂ ಪ್ರಾಸೆಸ್ ಅಲ್ಲಿ ಫಾಲೋ ಮಾಡಿರೋ ಡೇಟಾ ಬಹಳ ಕಮ್ಮಿ ಇರೋದ್ರಿಂದ ಬಹಳ ಕಷ್ಟ ಆಗುತ್ತೆ. ಬಟ್ ನಮ್ಗೆ ಪರ್ಟಿಕ್ಯುಲರ್ಲಿ ಸೂಸೈಡ್ ಕೇಸಸ್ ಈಗ ನೀವು ನೋಡಿದ್ರೆ ಯಾವ ರೀತಿ 2016 ಇಂದ 2021 ವರ್ಗುನು ಆಲ್ಮೋಸ್ಟ್ ಒಂದು ಕ್ಲೋಸ್ ಟು 120 ಕೇಸಸ್ ಆಗಿದೆ.
ಹ್ಮ್
ಇದು central university, centrally funded IIT, IIMs, ಈ ತರ ಏನಂತಾರೆ ಪ್ರೆಸ್ಟೀಜಿಯಸ್ ಯೂನಿವರ್ಸಿಟೀಸ್, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ.
ಹ್ಮ್ ಓಕೆ.
ಇದನ್ನ ಯೂನಿಯನ್ ಎಜುಕೇಶನ್ ಮಿನಿಸ್ಟರ್ ಅವರೇ ಇದನ್ನ ಪಾರ್ಲಿಮೆಂಟ್ ಅಲ್ಲಿ ಹೇಳಿರೋದು. ಅದರಲ್ಲಿ ಆಲ್ಮೋಸ್ಟ್ 50% ಮೇಲೆ ಎಲ್ಲ ಹಿಂದುಳಿದ ಕಮ್ಯುನಿಟಿಯಿಂದ ಬಂದ ಸ್ಟೂಡೆಂಟ್ಸ್. ಈ ತರ ಡೇಟಾ ಕೂಡ ಗವರ್ಮೆಂಟ್ ಡೇಟಾ, ಇದು ಯಾವುದೋ NGO ಅಥವಾ ಒಂದು ಅಕಾಡೆಮಿಷಿಯನ್ ಬರ್ದಿರೋ ಡೇಟಾ ಅಲ್ಲ.
ಹ್ಮ್ ಹ್ಮ್
ಸೊ ನಮ್ಮ ಆರ್ಗ್ಯುಮೆಂಟ್ಸ್ ಈ ಜಾತಿ ತಾರತಮ್ಯ ಇದೆ, ಅದನ್ನ ಸ್ಟ್ರಾಂಗ್ ಆಗಿ ಅಡ್ರೆಸ್ ಮಾಡ್ಬೇಕನ್ನೋ ಕೂಡ ಆದಷ್ಟು ಡೇಟಾ, ಗವರ್ಮೆಂಟ್ ಡೇಟಾ ಇದೆ ಅಂತ ಹೇಳ್ತೀನಿ ನಾನು.
ಕರೆಕ್ಟು. ಈಗ ಯೂನಿವರ್ಸಿಟಿಗಳಲ್ಲಿ ಅಥವಾ ಕಾಲೇಜಸ್ಗಳಲ್ಲಿ ಅಂತ ಬಂದಾಗ ಈ ಎಕ್ಸ್ಪ್ಲಾಯ್ಟೇಷನ್, ಡಿಸ್ಕ್ರಿಮಿನೇಷನ್ ಅನ್ನೋದು ತುಂಬ ಬ್ಲೇಟೆಂಟ್ ಆಗಿರಲ್ಲ. ಈಗ ಫಾರ್ ಎಕ್ಸಾಂಪಲ್, ಒಂದು ಕಾಲೇಜಲ್ಲಿ ಒಂದು ಕ್ಲಾಸಲ್ಲಿ ಬಂದಾಗ ಅಲ್ಲಿ ಯಾರೋ ಪ್ರೊಫೆಸರ್ ಇರ್ತಾನೆ, he is from upper caste ಅಥವಾ OBCಲೇ ಸ್ವಲ್ಪ ಅಪ್ಪರ್ ಕಾಸ್ಟ್ ಅಂತ ಇದ್ದರೆ ಅವನು ನೋಡಿ ತನ್ನ ಇವರಿಗೆ ಅಥವಾ ಅಪ್ಪರ್ ಕಾಸ್ಟ್ ಅವ್ರಿಗೆ ಹೆಚ್ಚು ಅಡ್ವಾಂಟೇಜ್ ಮಾಡ್ತಾ ಇರ್ತಾನೆ ಗೊತ್ತಾಗದ ಹಾಗೆ. ಅಲ್ಲಿ ಡಿಸ್ಕ್ರಿಮಿನೇಷನ್ ಇರುತ್ತೆ. ಬಟ್ ಅಂಥ ಟೈಮಲ್ಲಿ ಹುಡುಗರು ಹೆಂಗೆ ವಾಯ್ಸ್ ಮಾಡ್ತಾರೆ? ಈ ದಲಿತ್ಸ್ ಇದನ್ನ ಡಿಸ್ಕ್ರಿಮಿನೇಟ್ ಮಾಡ್ತಾ ಇದ್ರೆ ಅವನು ಗೊತ್ತಾ, ಅವ್ರಿಗೆ ಮಾತ್ರ ಗೊತ್ತಾಗ್ತಾ ಇರ್ತದೆ, ಬೇರೆಯವ್ರಿಗೆ ಗೊತ್ತಾಗ್ತಾ ಇರಲ್ಲ. ಸೊ ಅಂತ ಈಗ ನೀವು ಡೈರೆಕ್ಟ್ ಸೂಸೈಡ್ ಆಯಿತು ಅಥವಾ ಇನ್ನೇನೋ ಅಟ್ರಾಸಿಟಿ ಆಯಿತು ಅಂತ ಅಂದಾಗ ಸ್ಟೂಡೆಂಟ್ಸ್ ಹೋಗಿ ಇದು ಮಾಡೋದು ಬೇರೆ. ಬಟ್ ಈ ಥರದ್ದು ಸೆಟಲ್ ಆಗಿರುತ್ತಲ್ಲ, ಇದನ್ನ ಯಾವ ರೀತಿ ನಾವು ಫೇಸ್ ಮಾಡ್ಲಿಕ್ಕಾಗತ್ತೆ ಈ ಥರದ ರೆಗ್ಯುಲೇಷನ್ಸ್ ಅಥವಾ ಕಾಯ್ದೆಗಳ ಮೂಲಕ ಅಂತ?
ಇದು ಈಗ ನಾವು ಡಿಸ್ಕ್ರಿಮಿನೇಷನ್ ಇದೆ, ಇಂಡೈರೆಕ್ಟ್ ಡೈರೆಕ್ಟ್ ಡಿಸ್ಕ್ರಿಮಿನೇಷನ್, ಅದನ್ನ ನಾವು ನೋಡಿದಾಗ ತುಂಬಾ ಕಾಂಪ್ಲೆಕ್ಸ್ ವಿಷಯ ಅದು.
ಹ್ಮ್ ಹೌದು.
ಅದು ಯಾರು ಒಂದು ಡಿಸ್ಕ್ರಿಮಿನೇಷನ್ ಒಳಗಾಗಿದ್ದಾರೆ ಅವ್ರಿಗೆ ಅರ್ಥ ಆಗಕ್ ಸಾಧ್ಯ.
ಅರ್ಥ ಆಗುತ್ತೆ.
ಅನ್ಫಾರ್ಚುನೇಟ್ಲಿ ಎಜುಕೇಶನ್ ಸಿಸ್ಟಮ್ ಎಷ್ಟು ಕ್ಲೋಸ್ಡ್, ಇನ್ಕ್ಲೂಸಿವ್ ಆಗಿಲ್ಲ ಅಂತ ಹೇಳಕ್ ಬಯಸ್ತೀನಿ. ಯಾವ ರೀತಿ ಅಂತಂದ್ರೆ, ನೀವು ಜಾತಿ ಅನ್ನೋ ಪದ ಮಾತಾಡಿದ್ರು ಪ್ರಾಬ್ಲಮ್ ಆಗುತ್ತೆ. ನೀವಲ್ಲಿ ಸಂವಿಧಾನ ಕಲಿಸ್ತಿರ್ಬೋದು, ಬಾಬಾ ಸಾಹೇಬ್ ಬಗ್ಗೆ ಹೆಚ್ಚು ಮಾತಾಡಿದ್ರು ಪ್ರಾಬ್ಲಮ್ ಆಗುತ್ತೆ. ಇನ್ಫ್ಯಾಕ್ಟ್ ಈ UGC regulation ಇದರಲ್ಲಿ ನೀವು ನೋಡಿದ್ರೆ ಬಹಳಷ್ಟು ಡಿಸ್ಕಷನ್ ರಿಸರ್ವೇಶನ್ ಬಗ್ಗೆ ಬಂದಿದೆ.
ಒಂದು ಮೊನ್ನೆ ಜಸ್ಟ್ ಆ್ಯಡ್ ಮಾಡೋಕ್ಕೆ, ಏನು ಕುವೆಂಪು ಯೂನಿವರ್ಸಿಟಿಲಿ ಅಲ್ಲಿ ನಮ್ಮ VC ಅವ್ರು ಹೇಳ್ತಾ ಇದ್ರಂತೆ, ಇತ್ತೀಚೆಗೆ ಅಲ್ಲಿ ಸ್ವಲ್ಪ ಅಂಬೇಡ್ಕರ್ ಬಗ್ಗೆ ಹೆಚ್ಚು ಪ್ರೋಗ್ರಾಮ್ಸ್ ಎಲ್ಲ ಆಗ್ತಿದೆ, this is too much Ambedkar ಅಂತ ಹೇಳಿ.
ಹ್ಮ್ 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 ಅಂದ್ರೆ ಯಾಕೆ ಅಂಬೇಡ್ಕರ್ ಬಗ್ಗೆನೆ ಅಷ್ಟೊಂದು ಹೇಟ್ರೆಡ್, ಅಷ್ಟೊಂದು ದ್ವೇಷ? ಸಂವಿಧಾನ ಬರ್ದವರು, ಆ ಸಂವಿಧಾನದ ಮೇಲೆ ಈ ದೇಶ ನಡೀತಾ ಇರೋದು. ಸೊ ಅದರಿಂದ ಜೊತೆಗೆ UGC regulation ಬಂದಾಗಿಂದ ರಿಸರ್ವೇಶನ್ ಬಗ್ಗೆ ಕೂಡ ಜಾಸ್ತಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಜನಗಳು ಹೇಗ್ ಮರ್ತೋಗ್ತಾರೆ ಅಂತಂದ್ರೆ, ಆ ಸೆಲೆಕ್ಟಿವ್ ಅಮ್ನೀಷಿಯಾ ಅನ್ನೋದು ನಾನು ಹೇಳ್ತಿದ್ದೀನಿ. EWS reservation ಇದೆ, ಬಹಳಷ್ಟು ರಿಸರ್ವೇಶನ್ಸ್ ಇದೆ. ಆದ್ರೆ ಆ ದ್ವೇಷ ಯಾವ ರಿಸರ್ವೇಶನ್ ಮೇಲೆ? SC ST reservation ಬಂದಾಗ.
SC ST reservation
OBC reservation ಇದೆ, ಹೆಣ್ಮಕ್ಳಿಗೆ ರಿಸರ್ವೇಶನ್ ಇದೆ, ಜಾತಿ ಆಧಾರಿತದ ಮೇಲಲ್ಲ, ಜಸ್ಟ್ ಹೆಣ್ಮಕ್ಳನ್ನೋ ಇದಕ್ಕೆ. ಟ್ರಾನ್ಸ್ ಕಮ್ಯುನಿಟಿಗೆ ರಿಸರ್ವೇಶನ್ ಇದೆ.
ಈಗ ನಮ್ಮ ಕರ್ನಾಟಕದಲ್ಲಿ 371J ಇದೆ, ರೀಜನಲ್ ಇದ್ರ ಮೇಲೆ.
ಇದೆ, ನಾರ್ತ್ ಕರ್ನಾಟಕಕ್ಕೆ ರಿಸರ್ವೇಶನ್ ಇದೆ, ರೀಜನಲ್ ಇದೆ. ಸೊ ಆ ಒಂದು ಎಜುಕೇಶನ್ ಸಿಸ್ಟಮ್ನ ನಾವು ಬದಲಾಯಿಸಬೇಕು. ಈವನ್ ನಾನು ಪ್ರೋಗ್ರೆಸಿವ್ ಇನ್ಸ್ಟಿಟ್ಯೂಷನ್ಸ್, ನಾವೆಲ್ಲಿ ಬೆಂಗಳೂರಲ್ಲಿ ಇರ್ಬೋದು, ಬಹಳಷ್ಟು ಕಡೆ JNU ಅಂತ ಕಡೆ ಕೂಡ ಪ್ರೋಗ್ರೆಸಿವ್ ಒಂದು ಪ್ರಗತಿಪರ ಚಿಂತನೆ ಇರೋ ಯೂನಿವರ್ಸಿಟೀಸ್ ಅಂತ ಹೇಳ್ಬೋದು. ಅಲ್ಲಿ ಕೂಡ ಟೀಚರ್ಸ್, ಸ್ಟೂಡೆಂಟ್ಸ್ ಬಂದು ರಿಸರ್ವೇಶನ್ ವಿರುದ್ಧ ಮಾತಾಡೋದಿದೆ. ಆ ಸಟಲ್ ಆಗಿ ನಿಮ್ಗೇನು ಸಿಕ್ಬಿಡುತ್ತೆ, ನಿಮ್ಗೇನು ಕಮ್ಮಿ ಸಿಕ್ಕಿದ್ರು ನೀವು ಪಾಸ್ ಆಗ್ಬಿಡ್ತೀರಾ, ಈ ಒಂದು ಸಟಲ್ ಇದು ಎಜುಕೇಶನ್ ಮೂಲಕನೇ ಚೇಂಜ್ ಮಾಡಕ್ ಸಾಧ್ಯ. ಇಲ್ಲ ಅಂತಂದ್ರೆ, ಇನ್ಫ್ಯಾಕ್ಟ್ ರಿಸರ್ವೇಶನ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಕಾಡೆಮಿಷಿಯನ್ಸ್, ದೊಡ್ಡ ದೊಡ್ಡ ಕಾಲೇಜಸ್ ಎಲ್ಲ ಅವರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ರಿಸರ್ವೇಶನ್ ಬಗ್ಗೆ. ಈ ಇಂಡೈರೆಕ್ಟ್ ಡಿಸ್ಕ್ರಿಮಿನೇಷನ್, ಈ ಒಂದು ಸಟಲ್ ಡಿಸ್ಕ್ರಿಮಿನೇಷನ್ ನ ಇದನ್ನ ಸೀರಿಯಸ್ ಆಗಿ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ನಲ್ಲಿ ಅಡ್ರೆಸ್ ಮಾಡ್ಬೇಕು. ಅದ್ರ ಜೊತೆಗೆ ನಾನು ಮತ್ತೆ ಮತ್ತೆ ಹೇಳ್ತಿರ್ತೀನಿ, ಎಜುಕೇಶನಲ್ ಸ್ಪೇಸಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಸೀರಿಯಸ್ ಓರಿಯೆಂಟೇಷನ್ ಸಿಸ್ಟಮ್ ಇರಬೇಕು. ಯಾವುದೋ ವರ್ಷಕ್ಕೊಂದ್ಸರಿ ಹೋಗ್ಬಿಟ್ಟು ಜಾತಿ ಅಂದ್ರೆ ಏನು, ಇದು ಇದು ಅಂತ ಹೇಳೋದಲ್ಲ. ಅದು ಒಂದು ಕಾನ್ಸ್ಟೆಂಟ್ ಆಗಿ ಮಕ್ಕಳಿಗೆ ತಿಳಿಸ್ಬೇಕು, it is a problem, ಅದೊಂದು ಸೋಷಿಯಲ್ ಮೆನೆಸ್ ಅಂತ ತಿಳಿಸ್ಬೇಕು ಕಾಸ್ಟ್ ಬೇಸ್ಡ್ ಡಿಸ್ಕ್ರಿಮಿನೇಷನ್.
ಹಂಗೆ ಅರ್ಥ ಮಾಡ್ಕೊಳ್ಳೋದೇ ಇಲ್ವಲ್ಲ. ಈಗ ಹೆಂಗೆ ಅಂದರೆ, ಈ ಎಜುಕೇಷನ್ ಸಿಸ್ಟಮ್ ಒಳಗಡೆ ಒಂದು ಕಾಲೇಜ್ ಎಂಟ್ರಿ ಆದ ತಕ್ಷಣ ಸ್ಟೂಡೆಂಟ್ಸು ಅವರಿಗೆ ಅದು ಅಲ್ಲಿವರೆಗೂ ಅರ್ಥನೇ ಆಗೇ ಇರೋದಿಲ್ಲ ಅಂತ. ಸೊ ರಿಸರ್ವೇಷನ್ ಅಂದ ತಕ್ಷಣ ಮತ್ತೆ ಅವರೇ ಹಂಗೆ ಯೋಚನೆ ಮಾಡ್ತಾರೆ, ಬೇರೆ ಬೇಡ, ಸ್ವತಃ ರಿಸರ್ವೇಷನಲ್ಲೇ ಇರ್ತಾರೆ, ರಿಸರ್ವೇಷನಲ್ಲೇ ಸೀಟ್ ತಗೊಂಡಿರ್ತಾರೆ OBC students, ಅವ್ರಿಗೂ ರಿಸರ್ವೇಷನಲ್ಲಿ ಇದೀವಿ ಅನ್ನೋದು ಗೊತ್ತಿರಲ್ವಲ್ಲ.
ಅದು ಆ ಎಜುಕೇಶನ್ ಸಿಸ್ಟಮ್ ಹಂಗ್ ಮಾಡಿದ್ದಾರೆ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಬಹಳಷ್ಟು ಟೀಚರ್ಸ್ ಕಾಲೇಜಸ್, ಸ್ಕೂಲ್ಸ್ ಅಲ್ಲಿ ರಿಸರ್ವೇಶನ್ 10 ವರ್ಷನೇ ಇದ್ದಿದ್ದು ಅಂತ ಹೇಳಿ ಪಾಠ ಮಾಡ್ತಾರೆ. ನಾನ್ ಸ್ಟೂಡೆಂಟ್ ಆಗಿದ್ದಾಗ ದೊಡ್ಡ ದೊಡ್ಡ ಟಾಪ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಟೀಚರ್ಸ್ ಹೀಗೆ ಪಾಠ ಮಾಡೋರು.
ಕರೆಕ್ಟ್.
ಆದ್ರೆ ನಮ್ಗೆ ನೀವು ನೀಟಾಗಿ ಸಂವಿಧಾನನ, ಕಾನ್ಸ್ಟಿಟ್ಯೂಷನ್, ರಿಸರ್ವೇಶನ್ ಬಗ್ಗೆ ಓದಿದ್ರೆ, ರಿಸರ್ವೇಶನ್ ಇನ್ ಎಜುಕೇಶನ್ ಅಂಡ್ ಎಂಪ್ಲಾಯ್ಮೆಂಟ್ಗೆ 10 ವರ್ಷದ ಕ್ಯಾಪ್ ಇಲ್ಲ.
ಕರೆಕ್ಟ್.
ಪೊಲಿಟಿಕಲ್ ರಿಸರ್ವೇಶನ್ ಇರೋದು.
1% ಆವಾಗಿದ್ದಿದ್ದು.
ಸೊ ಇದನ್ನ ಎಷ್ಟು ಕನ್ವೀನಿಯಂಟ್ ಆಗಿ ನ್ಯಾಷನಲ್ ಚಾನಲ್ಸ್ ಅಲ್ಲಿ ಕೂಡ ಪೊಲಿಟಿಷಿಯನ್ಸ್ ಕೂಡ ಹಿಂಗೆ ಮಾತಾಡ್ತಾರೆ. ಸೊ ಒಂದು ಮಿಸ್ಇನ್ಫಾರ್ಮೇಶನ್, ಒಂದು ಡಿಸ್ಇನ್ಫಾರ್ಮೇಶನ್ ರಿಸರ್ವೇಶನ್ ಬಗ್ಗೆ ಮಾತಾಡೋದು ಇದೊಂದು ಅಭ್ಯಾಸ ಆಗ್ಬಿಟ್ಟಿದೆ. And this is nothing but it is this anti Dalit sentiment. ಯಾವುದೇ ಪಾಲಿಸಿ ಒಂದು ತಳ ಸಮುದಾಯಕ್ಕೆ ಅವರ ಪ್ರೊಟೆಕ್ಷನ್ಗೋಸ್ಕರ ಅಥವಾ ಅವರ ಒಂದು ಎಂಪವರ್ಮೆಂಟ್ಗೋಸ್ಕರ ಮಾಡಿದ ತಕ್ಷಣ ಅದ್ರ ಬಗ್ಗೆ ಮಿಸ್ಇನ್ಫಾರ್ಮೇಶನ್ ಇದ್ ಮಾಡೋದು ಒಂದು ಗ್ರೂಪ್ ಇರುತ್ತೆ, ಒಂದು ಆ ಸೆಂಟಿಮೆಂಟ್ ಇರುತ್ತಲ್ಲ ಅವ್ರಿಗೆ, ಅದನ್ನ ಅದ್ರ ವಿರುದ್ಧ ಇದ್ ಮಾಡಕ್ಕೆ ಟ್ರೈ ಮಾಡ್ತಾರೆ.
ಕರೆಕ್ಟ್. ಸೊ ಈಗ ನೀವು ಕಳೆದ 2 ವರ್ಷದಿಂದ ನಮ್ಮ ಇಂಡಿಯಾ ಅಲ್ಲದೆ ಅಬ್ರಾಡ್ ಬೇರೆ ಬೇರೆ ಈ ಡಿಸ್ಕ್ರಿಮಿನೇಷನ್ನ ಇದನ್ನೆಲ್ಲ ನೋಡ್ಕೊಂಡು ಬಂದಿದ್ದೀರ. ಇದರಲ್ಲಿ ನಮಗೆ ಪಾಸಿಟಿವ್ ಆಗಿ ನಾವು ಇಂಡಿಯಾ ಫಾಲೋ ಮಾಡ್ಬೋದು ಅಂತ ಎಲ್ಲಾದರೂ ಮಾಡೆಲ್ ಯಾವ್ದಾದ್ರು ದೇಶದಲ್ಲಿ, ಅದು ಡೆವಲಪ್ಡ್ ಕಂಟ್ರೀಸ್ ಇರ್ಬೋದು ಅಥವಾ ಬೇರೆ ಇರ್ಬೋದು, ಆ ಥರದ್ದು ನಿಮ್ಗೆ ಏನಾದ್ರು ಒಂದು ಸಿಕ್ಕಿದೆಯಾ? ಅಥವಾ ಈ ಅಫರ್ಮೇಟಿವ್ ಆ್ಯಕ್ಷನ್ ಸಂಬಂಧಪಟ್ಟಂಗೆ ಇರ್ಬೋದು, ಟೋಟಲ್ ಡಿಸ್ಕ್ರಿಮಿನೇಷನ್ ಸಂಬಂಧಪಟ್ಟ ಹಾಗೆ.
ಸ್ಪೆಸಿಫಿಕ್ ಆಗಿ ಅಫರ್ಮೇಟಿವ್ ಆಕ್ಷನ್ ಬಗ್ಗೆ ಹೇಳ್ಬೇಕಂದ್ರೆ ನಾನೊಂದು ರಿಪೋರ್ಟ್ ಪ್ರೆಸೆಂಟ್ ಮಾಡಿದ್ದೆ ಜನರಲ್ ಅಸೆಂಬ್ಲಿಗೆ,
ಓಕೆ.
ಅದು ಅಫರ್ಮೇಟಿವ್ ಆಕ್ಷನ್ ಬಗ್ಗೆನೆ. ಸೊ ನಾವು ಯುನೈಟೆಡ್ ನೇಷನ್ಸ್ ಅಲ್ಲಿ ಸ್ಪೆಷಲ್ ಮೆಷರ್ಸ್ ಅಂತ ಒಂದು ಪದನ ಯೂಸ್ ಮಾಡ್ತೀವಿ, ಅಫರ್ಮೇಟಿವ್ ಆಕ್ಷನ್ಸ್ ಈ ತರ ಪಾಲಿಸೀಸ್ ಬಂದಾಗ.
ಹ್ಞೂ. ಸ್ಪೆಷಲ್ ಓಕೆ.
ಸೊ ನಾನು ಅವಾಗ ಸ್ಟಡಿ ಮಾಡಿದಾಗ ಬಹಳಷ್ಟು ಅಫರ್ಮೇಟಿವ್ ಆಕ್ಷನ್ ಪಾಲಿಸೀಸ್ ಇದ್ದಿದ್ದು ಗ್ಲೋಬಲ್ ಸೌತ್ ಸ್ಟೇಟ್ಸ್ ಅಲ್ಲಿ. ನೀವು ರೇರ್ಲಿ ನೋಡ್ತೀರಾ ವೆಸ್ಟರ್ನ್ ಸ್ಟೇಟ್ಸ್ ಅಲ್ಲಿ. ಒಂದು US but stay ತಂದಿದ್ದಾರೆ, ಅದು ಏನು ಸುಪ್ರೀಂ ಕೋರ್ಟ್ ಸ್ಟೇ ತಂದು ಅಫರ್ಮೇಟಿವ್ ಆಕ್ಷನ್ ನ ಹೇಗಿತ್ತು ಅದನ್ನ ಫಾಲೋ ಮಾಡ್ತಿಲ್ಲ ಈಗ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಬಟ್ US ಬಿಟ್ಟು ನೀವು ನೋಡಿದ್ರೆ ಬ್ರೆಜಿಲ್, ಸೌತ್ ಆಫ್ರಿಕಾ, ಈ ತರ ಎಸ್ಪೆಷಲಿ ಸೌತ್ ಏಷ್ಯಾದಲ್ಲಿ ಇಂಡಿಯಾ, ನೇಪಾಲ್, ಈ ಗ್ಲೋಬಲ್ ಸೌತ್ ಸ್ಟೇಟ್ಸ್ ತುಂಬಾ ಚೆನ್ನಾಗಿ ಅಫರ್ಮೇಟಿವ್ ಆಕ್ಷನ್ ಪಾಲಿಸೀಸ್ನ ಇದ್ ಮಾಡಿದ್ದಾರೆ, ಫ್ರೇಮ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಫ್ರೇಮ್ ಮಾಡ್ಕೊಂಡು. ಹ್ಞೂ
ಅದ್ರ ಜೊತೆಗೆ ನಾವು ಅಫರ್ಮೇಟಿವ್ ಪಾಲಿಸಿ ಅಂದ ತಕ್ಷಣ ಬಹಳ ಕಡೆ, ಈಗ ಎಕ್ಸಾಂಪಲ್ US ಅಲ್ಲಿ ಡೈವರ್ಸಿಟಿ ಹೌದು, ಪರ್ಸನ್ ಆಫ್ ಕಲರ್, ಯಾವ ಬ್ಯಾಕ್ ಗ್ರೌಂಡ್, ಎಥ್ನಿಸಿಟಿ ಅದನ್ನ ನೀವು ಪರಿಗಣಿಸಬೇಕು ಅನ್ನೋದಿದೆ. ಆದ್ರೆ ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ಇರ್ಬೇಕು ಅನ್ನೋದಿಲ್ಲ.
ಹ್ಞೂ.
ಆದ್ರೆ ಭಾರತದಲ್ಲಿ ಹೇಗಿದೆ, ಪ್ರಪೋರ್ಷನಲ್ ರೆಪ್ರೆಸೆಂಟೇಷನ್ ನೀವು ಪಾಪ್ಯುಲೇಷನ್ ತಕ್ಕಂತೆ ಪರ್ಸೆಂಟೇಜ್.
ಅದು
ಅಂಡ್ ಅಫರ್ಮೇಟಿವ್ ಆಕ್ಷನ್ ಅಥವಾ ರಿಸರ್ವೇಶನ್ ಇದರಲ್ಲಿ ನಾನು ಸ್ವಲ್ಪ ಇಂಡಿಯಾದಲ್ಲಿ, ಭಾರತದಲ್ಲಿ ಬಹಳಷ್ಟು ತುಂಬಾ ಕಾಂಪ್ರಹೆನ್ಸಿವ್ ಆಗಿದೆ ಅಂತ ಹೇಳಕ್ ಬಯಸ್ತೀನಿ. ಇನ್ಫ್ಯಾಕ್ಟ್ ಗುಡ್ ಪ್ರಾಕ್ಟೀಸಸ್ ನಮ್ಮಿಂದ ಅವ್ರು ಫಾಲೋ ಮಾಡ್ಬೋದು ಅಂತ ಹೇಳಕ್ ಬಯಸ್ತೀನಿ.
ಓಕೆ ಓಕೆ.
ಬಟ್ ಅದ್ರ ಜೊತೆಗೆ ನೀವು ಕೇಳ್ದಂಗೆ ಈಗ ರೇಸಿಸಮ್, ಜನಾಂಗೀಯ ಭೇದ ಇರ್ಬೋದು, ವರ್ಣಭೇದ ಇರ್ಬೋದು, ಇದ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಬಹಳಷ್ಟು ಹೇಗೆ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ಹೇಗೆ ರೆಗ್ಯುಲೇಷನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅದನ್ನ ನಾವು ಅಲ್ಲಿಂದ ಫಾಲೋ ಮಾಡ್ಬೋದು. ಈಗ ಆನ್ಲೈನ್ ಅಬ್ಯೂಸ್ ಇರ್ಬೋದು, AI ಬಂದಿದೆ, ಆನ್ಲೈನ್ ಅಲ್ಲಿ ಹೇಗೆ ಸೋಷಿಯಲ್ ಮೀಡಿಯಾದಲ್ಲಿ
ಹ್ಞೂ ಹ್ಞೂ. ಆ ಥರ. ಹ್ಞೂ
ಜಾತಿಗೆ ಕಾಸ್ಟಿಸ್ಟ್ ರಿಮಾರ್ಕ್ಸ್ ಯೂಸ್ ಮಾಡ್ತಾರೆ, ಆನ್ಲೈನ್ ಇದರಲ್ಲಿ ಹೇಗೆ ಹೆಣ್ಮಕ್ಳಿಗೆ ಹರಾಸ್ಮೆಂಟ್ ಮಾಡ್ತಾರೆ, ಇಂಥದ್ರ ಬಗ್ಗೆ ಎಲ್ಲ ಸ್ಟ್ರಾಂಗ್ ರೆಗ್ಯುಲೇಷನ್ಸ್. ಈಗ ಹೇಟ್ ಸ್ಪೀಚ್ ಬಿಲ್ ಬಂದಿದೆ, ಕರ್ನಾಟಕ ಗವರ್ಮೆಂಟ್ ಅವರು ಇದು ಮಾಡಿದ್ದಾರೆ. It's a very very commendable initiative by the government. ಆ ರೀತಿ ಅದು it should have been at central level actually. ಆ ರೀತಿ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ಹೇಗೆ ತಾರತಮ್ಯನ ಒಂದು ತಡಿಬೇಕನ್ನೋದ್ರಲ್ಲಿ ಬಹಳಷ್ಟು ಸ್ಟೇಟ್ಸ್ ಟೆಕ್ನಾಲಜಿ ವೈಸ್ ತುಂಬಾ ಚೆನ್ನಾಗಿ ರೆಗ್ಯುಲೇಷನ್ಸ್ ತಂದಿದ್ದಾರೆ. ಅದನ್ನ ನಾವು ಫಾಲೋ ಮಾಡ್ಬೋದು. ಬಟ್ ಅದರ್ವೈಸ್ ಡೈವರ್ಸಿಟಿ ವಿಷಯದಲ್ಲಿ, ಯಾಕಂದ್ರೆ ನಮ್ಮ ದೇಶಗಳು ಒಂದು ಕೊಲೋನಿಯಲ್ ಕ್ಲಚ್ ಅಲ್ಲಿ ಇದ್ದಿದ್ದ ದೇಶ, ನಮ್ಗೆ ಬಹಳಷ್ಟು ಗ್ಲೋಬಲ್ ಸೌತ್ ಸ್ಟೇಟ್ಸ್ಗೆ ತಾರತಮ್ಯ ಅನ್ನೋದು, ಡಿಸ್ಕ್ರಿಮಿನೇಷನ್ ಅನ್ನೋದು ಸಾವಿರಾರು ವರ್ಷಗಳಿಂದ ನೋಡಿ, ಎಕ್ಸ್ಟರ್ನಲ್ ಫೋರ್ಸಸ್ ಇಂದ ಕೂಡ ನೋಡಿ, ಆ ಡೈವರ್ಸಿಟಿ ಅನ್ನೋ ಕಾನ್ಸೆಪ್ಟ್ ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಅಲ್ಲಿ ನಾವೆಲ್ಲ ಅನ್ಕೊಂತೀವಿ, ಓ ವೆಸ್ಟರ್ನ್ ಸ್ಟೇಟ್ಸ್ ಅಲ್ಲಿ ಈ ತರ ಇರ್ಬೋದು ಪಾಲಿಸಿ, ಆ ತರ ಇರ್ಬೋದು ಪಾಲಿಸಿ ಅಂತ. ಯುರೋಪಲ್ಲಿ ನೋಡಿದ್ರೆ ಬಹಳ ಕಡೆ ರಿಸರ್ವೇಶನ್ ಅಥವಾ ಅಫರ್ಮೇಟಿವ್ ಆಕ್ಷನ್ ನೀವು ನೋಡೋದೇ ಇಲ್ಲ. ಯಾಕಂದ್ರೆ ಅಲ್ಲಿ ರೋಮಾ ಕಮ್ಯುನಿಟಿ ಇದ್ದಾರೆ, ಅಲ್ಲಿ ಕೂಡ ಆಫ್ರಿಕನ್ ಡಿಸೆಂಟ್ ಕಮ್ಯುನಿಟೀಸ್ ಇದ್ದಾರೆ. ಅದ್ರ ರೆಪ್ರೆಸೆಂಟೇಷನ್ ವೈಸ್ ಅಲ್ಲಿ ನಾವ್ ಹೇಗೆ ಗ್ಲೋಬಲ್ ಸೌತ್ ಸ್ಟೇಟ್ಸ್ ಹೇಗೆ ಅದನ್ನ ಫ್ರೇಮ್ ಮಾಡಿದೀವಿ ಕಾಂಪ್ರಹೆನ್ಸಿವ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಬ್ರೆಜಿಲ್ ಇರ್ಬೋದು, ಜುಡಿಷಿಯರಿಯಲ್ಲಿ ಕೂಡ ಅಫರ್ಮೇಟಿವ್ ಆಕ್ಷನ್ ಇರೋದು ಕೂಡ ಉಂಟು.
Okay okay okay.
So they doing very well global south states.
ಹ್ಮ್ ಹ್ಮ್ ಹ್ಮ್. ಈಗ US ಅಲ್ಲಿ ಬ್ಲ್ಯಾಕ್ ಸಂಬಂಧಪಟ್ಟಂಗೆ ಆ ಥರದ್ದು ಇದಿಲ್ವಾ, ಹೆಚ್ಚು ಮೆಜರ್ಸ್ ಇಲ್ವಾ?
Affirmative action.
ಹೌದು.
So Supreme Court ಒಂದು ಸ್ಟೇ ತಂದ್ರು ಆಲ್ಮೋಸ್ಟ್ ಒಂದು 3 ವರ್ಷದಿಂದ, 2.5 ವರ್ಷದಿಂದ. ಆ ಸ್ಟೇ ಬಂದಿದ್ರಿಂದ ಅಫರ್ಮೇಟಿವ್ ಆಕ್ಷನ್ ಪಾಲಿಸೀಸ್ ನ ಯೂನಿವರ್ಸಿಟಿಯಲ್ಲಿ ಮಾಡೋದು ಸುಪ್ರೀಂ ಕೋರ್ಟ್ ಒಂದು ಪಿಟಿಷನ್ ಇದ್ರಿಂದ ಸ್ಟೇ ತಂದ್ರು.
ಅಂದ್ರೆ ಯಾರು ಸ್ಟೇಟ್ ಅಂದ್ರೆ ಯಾರು? ಪಿಟಿಷನ್
ಸೊ ಆ ಸ್ಟೇ ಇಂದ ಏನಾಗಿದೆ ಅಂತಂದ್ರೆ ಅಫರ್ಮೇಟಿವ್ ಆಕ್ಷನ್ ನ ಪಾಲಿಸೀಸ್ ಆಗಿ ಪಾಲಿಸಿಯಾಗಿ ನೀವು ಫಾಲೋ ಮಾಡೋಕ್ಕಾಗಲ್ಲ. ಆದ್ರೆ ಮುಂಚೆ ಕೂಡ ಹೇಗಿತ್ತಂತಂದ್ರೆ ನಾವಿಲ್ಲಿ ಇಷ್ಟು ಪರ್ಸೆಂಟೇಜ್ ಈ ಕಮ್ಯುನಿಟೀಸ್ ಕೊಡೋ ತರ ಇರ್ಲಿಲ್ಲ. ಅಲ್ಲಿ ಕೂಡ ರೇಸ್ ನ ನೀವು ಪರಿಗಣಿಸ್ಬೇಕು ಅಂತಿತ್ತು. ಸೊ ಪರಿಗಣಿಸೋರಲ್ಲಿ, ಆದ್ರೆ ಈಗ ಇರೋ ಗವರ್ಮೆಂಟ್ ಹೇಗೆ ಸ್ಟ್ರಾಂಗ್ ಆಗಿದೆ,
ಅಂತ ಇತ್ತು. ಹ್ಮ್.
ಯಾವ ರೀತಿ ಬಲಪಂಥಿ ಗವರ್ಮೆಂಟ್, ರೈಟ್ ವಿಂಗ್ ಗವರ್ಮೆಂಟ್ಸ್ ಬಹಳಷ್ಟು ಡೈವರ್ಸಿಟಿ ಪಾಲಿಸೀಸ್ ಅಂತ ಏನ್ ಹೇಳ್ತೀವಿ, ಅದು ಎಜುಕೇಶನಲ್ ಇನ್ಸ್ಟಿಟ್ಯೂಷನಲ್ ಇರ್ಬೋದು ಅಥವಾ ಯೂನಿವರ್ಸಿಟೀಸ್ಗೆ ಹೇಗೆ ಫಂಡ್ಸ್ ಕೊಡ್ತಾ ಇದ್ದಾರೆ ಗವರ್ಮೆಂಟ್, ಅಥವಾ ಮ್ಯೂಸಿಯಮ್ಸ್ ಇರ್ಬೋದು, ಬ್ಲ್ಯಾಕ್ ಮ್ಯೂಸಿಯಮ್ಸ್, ಆ ಫಂಡ್ಸ್ನೆಲ್ಲ ಹೇಗೆ ಕಟ್ ಮಾಡಿ ಅವರು ಸಪೋರ್ಟ್ ಇಲ್ಲ ಗವರ್ಮೆಂಟ್ ಇಂದ, ಅದನ್ನ ಹೇಳಕ್ ಬಯಸ್ತೀನಿ.
ಟ್ರಂಪ್.